Hello, hi friends, welcome back to SouthGirl Radhika YouTube channel. So ನೀವೆಲ್ಲರೂ ಆರಾಮದೀರಂತ ಅನ್ಕೋತೀನಿ. ಇವತ್ತು ನಾ ಮಸ್ತ್ ಬಂಗಡ ರವಾ ಫ್ರೈ ಮಾಡೋದು ಹೇಳ್ಕೊಡ್ತೀನಿ. ಸೊ ಬರ್ರಿ, ಇದಕ್ಕೆ ನಾ ಒಂದು ಬಟ್ಲದ್ನ್ಯಾಗ ಒಂದು ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡೀನಿ. ಈಗ ಇದನ್ನು ನೀಟಾಗಿ ತೊಳ್ಕೊಳತ್ತೀನಿ. ತೊಳ್ಕೊಂಡು ಇದಕ್ಕೊಂದು ಸ್ವಲ್ಪ ನೆನೆಯಾಕ ನೀರು ಹಾಕಿ ಬಿಟ್ಬಿಡಾತೀನಿ. ಭಾಳಷ್ಟು ಹಾಕಬ್ಯಾಡ್ರಿ, ಸ್ವಲ್ಪ ಹಾಕಿದ್ರೆ ಸಾಕು. ಈ ಥರ ನೋಡ್ಬೋದ Bangada fish ಇವ. ಇದನ್ನು ಇಲ್ಲಿ ನೋಡ್ರಿ, ನಾ ಈ ಥರ ಸ್ಲಿಟ್ಸ್ ಹಾಕ್ಕೊಂಡಿನಿ. ಅಂದ್ರೆ ಮಸಾಲೆ ಭಾಳ ಚಲೋ ಹೊಂದ್ಕೋತೈತಿ ಇದ್ರೊಳಗೆ ಅಂತ ಹೇಳಿ. ಯಾವಾಗಲೂ ದೊಡ್ಡ ದೊಡ್ಡ ಫಿಶ್ ಇತ್ತಂದ್ರೆ ಈ ಥರ ಸ್ಲಿಟ್ಸ್ ಹಾಕೋರಿ, ಇಲ್ಲಾಂದ್ರೆ ಭಾಳ ಸಪ್ಪುಗುಳಿತೈತಿ, ಮಸಾಲ ಇಟ್ಕೊಳಂಗಿಲ್ಲದ. ಸೊ ಈಗ ನೋಡ್ಬೋದ, ಹುಣಸೆ ಹಣ್ಣು ಫುಲ್ ಎಲ್ಲ ನೆಂದಿತ್ತಲ್ಲ, ಇದನ್ನು ಕಿವುಚಿ ನಾನು ಈ ಥರ ಇದ್ರದ್ದು ರಸಾನ ಇಲ್ಲಿ ಸಪ್ರೇಟ್ ಮಾಡ್ಕೊಳಕತ್ತೀನಿ. ಇಷ್ಟಾದ್ರೆ ಸಾಕು. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಾತೀನಿ, ಹಂಗೆ ಖಾರ ಹಾಕ್ಕೊಳ್ಳಾತೀನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಹಾಕೋರಿ. ಹಂಗೆ ಒಂಚೂರು ಇಲ್ಲಿ ನಾನು ಧನಿಯಾ ಪೌಡರ್ ಹಾಕ್ಕೊಳ್ಳಾಕತ್ತೀನಿ. ಈಗ ಇದನ್ನೆಲ್ಲ ಸೇರಿಸಿ ಒಂದು ಮಸ್ತಾಗಿ ಮಿಕ್ಸ್ ಮಾಡ್ಕೋರಿ. ಭಾಳಷ್ಟು ಮಂದಿ ಒಂದೊಂದು ಸರ್ತಿ ಲಿಂಬೆಹಣ್ಣಿನ ರಸ ಹಾಕ್ಕೋತಾರೆ, ಬಟ್ ಟ್ರಸ್ಟ್ ಮೀ, ಲಿಂಬೆಹಣ್ಣಿಗಿಂತನೂ ಭಾಳ ಟೇಸ್ಟ್ ಇರ್ತೈತಿ. ನೀವೇನಾರು ಹುಣಸೆ ಹಣ್ಣಿನ ರಸ ಹಾಕಿದ್ರೆ ಭಾಳ ಚಲೋ ಇರ್ತೈತಿ. ಸೊ ಈಗ ನೋಡ್ಬೋದು, ಈ ಥರ ಫಿಶನ್ನು ತೊಗೊಂಡು ಇದ್ರೊಳಗಿರೋ ನೀರಿನ ಅಂಶ ಎಲ್ಲ ತಕ್ಕೊಂಡು ಆದಮೇಲೆ ಈ ಥರ ನೋಡ್ರಿ, ಈ ಹೊಟ್ಟೆ ಎಲ್ಲ ಸೀಳಿರ್ತೈತಲ್ಲ, ಇದ್ರೊಳಗೆ ಮಸಾಲಾನ ಭಾಳ ಅಂದ್ರೆ ಭಾಳ ಚಂದ ತುಂಬ್ರಿ. ಈ ಸ್ಲಿಟ್ಸ್ ಎಲ್ಲ ಓಪನ್ ಮಾಡ್ಕೊಂಡು ಈ ಥರ ಮಸಾಲ ತುಂಬ್ತಾ ಹೋಗ್ರಿ. ಆಮೇಲೆ ಭಾಳಷ್ಟು ಮಸಾಲ ಇದ್ರ ಮೇಲೆ ಉಳಿಸ್ಬ್ಯಾಡ್ರಿ, ಅದು ಸುಮ್ಮನೆ ಹೊತ್ತೇನ ಹೋಗ್ತೈತೆ ಹೊರತು ಏನೂ ಟೇಸ್ಟ್ ಬರೋದಿಲ್ಲ. ಆಮೇಲೆ ನೀಟಾಗಿ ಅದನ್ನು ತಕ್ಕೊಂಡು ಬಿಡ್ರಿ. ಸೊ ಎರಡನೇ ಫಿಶು ನಾನು ನಿಮಗೆ ತೋರ್ಸಾಕತ್ತೀನಿ, ನೋಡ್ಬೋದು. ಇದು ತಲೆ ಭಾಗ ಮತ್ತು ಹೊಟ್ಟೆ ಭಾಗ ಏನಿರ್ತೈತಲ್ಲ, ಇಲ್ಲಿ ಭಾಳ ಅಂದ್ರೆ ಭಾಳ ಚಂದ ಮಸಾಲಾನ ಫುಲ್ ಒಳಗೆ ಸ್ಲಿಟ್ಸ್ ಓಪನ್ ಮಾಡ್ಕೊಂಡು ಈ ಥರ ನೀವು ಮಸಾಲಾನ ತುಂಬ್ತಾ ಹೋಗ್ರಿ. ಆಮೇಲೆ ಮ್ಯಾಲೇನು ಉಳಿತೈತಲ್ಲ, ಅದನ್ನು ನೀಟಾಗಿ ಸವ್ರು ಬಿಡ್ರಿ. ಭಾಳಷ್ಟು ಸರ್ತಿ ಸವ್ರಬ್ಯಾಡ್ರಿ, ಬರೀ ಕೈಗೆ ಹತ್ತೆನ ಹೋಗ್ಬಿಡ್ತೈತಿ ಮಸಾಲ. ಒಂದೆರಡು ಸರ್ತಿ ಸವ್ರ್ಕೊಂಡು ಇದನ್ನು ಹಂಗೆ ಬಿಟ್ಬಿಡ್ರಿ. ಹಂಗೆ ಒಂದೆರಡು ನಿಮಿಷ ಇಡ್ರಿ, ಭಾಳ ಹೊತ್ತು ಇಡಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಉಪ್ಪು ಇರ್ತೈತಲ್ಲ, ನೀರು ಬಿಟ್ಕೊಳಕ್ಕೆ ಶುರು ಮಾಡಿಬಿಡ್ತೈತಿ. ಸೊ ಈಗ ನೋಡ್ಬೋದ, ನಾ ಇಲ್ಲಿ ರವಾ ಫ್ರೈ ಮಾಡಾತೀನಿ. ಸೊ ಅದಕ್ಕೆ ರವಾ ತೊಗೊಳತ್ತೀನಿ. ಸೈಡ್ ಬೈ ಮೊದ್ಲು ಹಂಚು ಕಾಯ್ಕೊಳಕ್ಕೆ ಇಡಾತೀನಿ ನಾನು, ಯಾಕಂದ್ರೆ ರವಾನ್ಯಾಗ ಅದನ್ನು ಕೋಟ್ ಮಾಡಿದ ತಕ್ಷಣ ಎಣ್ಣೆ ಒಳಗೆ ಫ್ರೈ ಮಾಡಬೇಕಾಗ್ತೈತಿ ನಾವು. ಏಕ್ದಮ್ ಭಾಳಷ್ಟು ಎಣ್ಣೆನೂ ತೊಗೊಳಕ್ಕೆ ಹೋಗಬ್ಯಾಡ್ರಿ, ಸ್ವಲ್ಪ ತೊಗೊಂಡ್ರೆ ಸಾಕು. ನೋಡ್ಬೋದ, ಈ ಥರ ಮೀನಾನ್ ತೊಗೊಂಡು ಇಲ್ಲಿ ನಾನು ಹೆಂಗೆ ಹಚ್ಕೊಳತ್ತೀನಲ್ಲ ರವಾ, ಇದೇ ಥರ ಹಚ್ಕೋರಿ. ಏಕ್ದಮ್ ಭಾಳಷ್ಟು ಹಚ್ಚಾಕೆ ಹೋಗಬ್ಯಾಡ್ರಿ. ಎಲ್ಲ ಕಡೆನೂ ಜಸ್ಟ್ ಒಂದು ಲೇಯರ್ ಅಷ್ಟು ರವಾ ಕೋಟ್ ಆದ್ರೆ ಸಾಕು. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಇರ್ತೈತಿ, ಭಾಳ ಟೇಸ್ಟಿ ಇರ್ತೈತಿ. ಸೊ ಈ ಥರ ನಿಧಾನವಾಗಿ ಎಣ್ಣೆ ಒಳಗೆ ಬಿಡ್ರಿ, ಯಾಕಂದ್ರೆ ರವಾ ಹಚ್ಚಿರ್ತೀವಲ್ಲ, ಒಂದೇ ಸರ್ತಿ ಸಿಡ್ದಂಗೆ ಆಗ್ತೈತಿ ಎಣ್ಣೆ. ಭಾಳ ಹುಷಾರಾಗಿ ಮಾಡ್ಕೋರಿ. ಸೊ ನೋಡ್ಬೋದು ನೀವು, ನಾ ಎರಡನೇ ಫಿಶನ್ನು ಮಾಡಿ ತೋರ್ಸಾಕತ್ತೀನಿ. ಲೈಫ್ ಒಳಗೆ ಫಸ್ಟ್ ಟೈಮ್ ನಾನು ಫಿಶ್ ಮಾಡಾಕತ್ತಿರೋದ, ಮಮ್ಮಿ ಹೇಳ್ಕೊಡಾಕತ್ತಾರ, ನಾ ಅದ್ರಂಗೆ ಮಾಡ್ತಾ ಹೋಗಾಕತ್ತೀನಿ. ಯಾಕಂದ್ರೆ ನನ್ನ ಮಗ ಅಮ್ಮಗಂತೂ ಫಿಶ್ ಭಾಳ ಸೇರ್ತೈತಿ, ಅದಕ್ಕೆ ನಾ ಕಲಿಬೇಕಂತ ಹೇಳಿ ಮಾಡಾಕತ್ತೀನಿ, ಹಂಗೆ ನಿಮಗೂ ತೋರ್ಸಾಕತ್ತೀನಿ.
ಸೊ ಈಗ ಇದನ್ನು ಎರಡನೇ ಫಿಶ್ನು ಬಿಟ್ಟ ತಕ್ಷಣ ಒಂದು 2 ನಿಮಿಷ ಅದನ್ನು ಮುಚ್ಚಿಟ್ಬಿಡ್ರಿ, ಯಾಕಂದ್ರೆ ಭಾಳ ಹಾರ್ತಿರ್ತೈತಲ್ಲ, ಸೊ ಸಿಡಿತೈತಿ. ಈಗ ಒಂದು 2 ನಿಮಿಷ ಆದಮೇಲೆ ನಿಧಾನಕ್ಕೆ ನೀವು ತಿರುಗಿಸ್ಕೋರಿ. ಭಾಳಷ್ಟು ಸರ್ತಿ ಏನಾಗ್ಬಿಡ್ತೈತಿ, ಭಾಳ ಜಲ್ದಿ ತಿರ್ಗ್ಸಾಕೆ ಹೋಗ್ತೀವಲ್ಲ, ಅವಾಗ ಏನಾಗ್ಬಿಡ್ತೈತಿ, ಅದು ಕೋಟಿಂಗ್ ಹೋಗ್ಬಿಡ್ತೈತಿ. ಅವಾಗ ಮೀನದ್ದು ಡೈರೆಕ್ಟ್ ಸ್ಕಿನ್ನನ್ನು ಸುಡಾಕೆ ಶುರು ಆಗ್ತೈತಿ. ಸೊ ಈಗ ನೋಡಿದ್ರಲ್ಲ, ನಾ ಎಷ್ಟು ನೀಟಾಗಿ ತಿರ್ಗಿಸ್ಕೊಂಡು, ಒಂದು ಸ್ವಲ್ಪನೂ ರವಾ ನೋಡ್ರಿ ಎಲ್ಲೂ ಬಿಟ್ಕೊಂಡು ಹೋಗಿಲ್ಲ, ಆ ಥರ ಬೇಯಿಸ್ಕೋಬೇಕು. ಈಗ ಮತ್ತೊಂದು 2 ನಿಮಿಷ ನಾನು ಇದನ್ನು ಮುಚ್ಚಿ ಬೇಯಿಸ್ಕೋತೀನಿ. ಭಾಳ ಜಲ್ದಿ ಬೇಯ್ತೈತಿ ಮತ್ತು ಭಾಳ ಮಸ್ತ್ ಆಗ್ತೈತಿ. ಹಂಗೆ ನಿಧಾನಕ್ಕೆ ನಿಧಾನಕ್ಕೆ ತಿರುಗಿಸ್ಕೋರಿ. ಸಣ್ಣ ಫಿಶ್ ಇತ್ತಂದ್ರೆ ಭಾಳ ಜಲ್ದಿ ಬೇಯ್ತೈತಿ. ಈ ಥರ ದಪ್ಪ ದಪ್ಪಂದ ದೊಡ್ಡ ದೊಡ್ಡದು ಫಿಶ್ ಇತ್ತಂದ್ರೆ ಅಷ್ಟು ಜಲ್ದಿ ಬೇಯಂಗಿಲ್ಲ. ಇದನ್ನೊಂದು 2-3 ಸರ್ತಿಯಾರ ತಿರುಗಿಸ್ಬೇಕಾಗ್ತೈತಿ ನಾವು. ಸೊ ಈಗ ನೋಡ್ಬೋದ, ಇದನ್ನ ಒಂದು ಸ್ವಲ್ಪ ನಾ ಕ್ರಾಸ್ ಮಾಡಿ ಇಲ್ಲಿ ತಲೆ ಭಾಗ ಸುಡಾತೀನಿ, ಯಾಕಂದ್ರೆ ಮಧ್ಯದೊಳಗೆ ಉರಿ ಭಾಳ ಇರ್ತೈತಲ್ಲ. ಸೊ ಆ ಥರ ಎಲ್ಲಿ ಅದು ಬೇಯಾಕತ್ತಿಲ್ಲಲ್ಲ ಆ ಥರ ಒಂದು ಚೂರು ಚೂರು ಸ್ಲ್ಯಾಂಟ್ ಮಾಡಿ ಇಡ್ರಿ, ಇಲ್ಲಾಂದ್ರೆ ಆ ಪರ್ಟಿಕ್ಯುಲರ್ ಭಾಗನ ನೀವು ಬೇಯಿಸ್ತಾ ಹೋಗ್ರಿ, ಅವಾಗ ಮೀನ ಭಾಳ ಚಲೋ ಬೇಯ್ತೈತಿ. ಈಗ ನೋಡ್ಬೋದು, ಬೆನ್ನಿನ ಭಾಗ ಇದು ಭಾಳ ದೊಡ್ಡ ಫಿಶ್ ಐತಿ, ಒಂದು ಸ್ವಲ್ಪ ದಪ್ಪ ದಪ್ಪ ಐತಲ್ಲ, ಸೊ ಅದಕ್ಕೆ ಬೆನ್ನಿನ ಭಾಗ ನಾ ಈ ಥರ ಕಾಯಿಸ್ಕೊಳಕತ್ತೀನಿ. ಮಮ್ಮಿನೇ ಹೇಳ್ಕೊಟ್ಟಿದ್ದ ದೊಡ್ಡ ದೊಡ್ಡ ಫಿಶ್ಗೆ ಈ ಥರನ ಮಾಡ್ಬೇಕಂತ ಹೇಳಿ. ಸಣ್ಣ ಫಿಶ್ ಆದ್ರೆ ಪಟಕನೆ ಅಂತ ಹೇಳಿ ಆರಾಮಾಗಿ ಬೆಂದು ಬಿಡ್ತಾವ, ದೊಡ್ಡ ಫಿಶ್ದ ಒಂದು ಸ್ವಲ್ಪ ಟೈಮ್ ಹಿಡಿತೈತಿ. ಸೊ ನೋಡ್ಬೋದು, ಎಕ್ದಮ್ ಮಸ್ತ್ ಗರಿ ಗರಿ ಅನ್ಸಾತೈತಿ. ನಿಮ್ಗೆ ಅನ್ಸಾತಿರ್ಬೋದ ಕಪ್ಪಾಗೈತಲ್ಲ ಅಂಥೇಳಿ. ಆ್ಯಕ್ಚುಲಿ ಇದು ಕಪ್ ಆಗಿಲ್ಲ, ಎಕ್ಸಸ್ ಏನು ರವಾ ಇರ್ತೈತಲ್ಲ ಅದು ಸುಟ್ಟಿರ್ತೈತಿ ಅಷ್ಟ. ಬಟ್ ಮೀನಾ ಮಾತ್ರ ಭಾಳ ಜಬರ್ದಸ್ತ್ ಇರ್ತೈತಿ, ಎಕ್ದಮ್ ರವಾ ಫ್ರೈ ಎಕ್ದಮ್ ಕ್ರಿಸ್ಪಿ ಟೇಸ್ಟಿ ಇರ್ತೈತಿ. ಸೊ ನೋಡ್ಬೋದ, ಫಿಶ್ ಎರಡೂ ರೆಡಿ ಆಗ್ಯಾವ, ಎಲ್ಲಿನೂ ನಾನು ರವಾ ಬಿಟ್ಕೊಂಡು ಹೋಗಿಲ್ಲ, ಹಂಗೆ ಐತಿ. ಸೊ ನೋಡಾತಿರಲ್ಲ ಬಾಳೆ ಎಲಿನಾಗ ಎಷ್ಟು ಜಬರ್ದಸ್ತ್ ಕಾಣತೈತಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬೇಡ್ರಿ. ನನಗಂತೂ Bangada fish ಭಾಳ ಅಂದ್ರೆ ಭಾಳ ಸೇರ್ತೈತಿ. ಸೊ ನಿಮಗೆ ಯಾವ ಫಿಶ್ ಸೇರ್ತೈತೆ ಅಂತ ಹೇಳಿ ನೀವು ನಮಗೆ ಕಮೆಂಟ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಸೊ ನಾ ಯಾರು ನನ್ನ ಇನ್ನೂ ಹಳೆ ವಿಡಿಯೋಸ್ ಎಲ್ಲ ನೋಡಿಲ್ಲಲ್ಲ, ಸೊ ಪ್ಲೀಸ್ ಒಂದು ಸರ್ತಿ ಚಾನಲ್ ಪೇಜ್ಗೆ ವಿಸಿಟ್ ಮಾಡಿರಿ. ಸೊ ವಿಡಿಯೋಸ್ ಅದಾವ, ಒಂದು ಸರ್ತಿ ಹೋಗಿ ನೋಡ್ಕೊಂಡು ಬರ್ರಿ. ಹಂಗೆ ನಾ ಒಂದು ಸರ್ತಿ ಫಿಶ್ ಕರಿ ಹೇಳ್ಕೊಟ್ಟಿದ್ದು ಐತಿ, ಸೊ ನೀವು ಬೇಕಂದ್ರೆ ಅದನ್ನು ಚೆಕ್ ಮಾಡ್ಬೋದು. ಸೊ ನೋಡ್ಬೋದು ಇಲ್ಲಿ ಫಿಶ್ ಎಷ್ಟು ಮಸ್ತ್ ಬಂದೈತಿ, ಎಕ್ದಮ್ ಕ್ರಿಸ್ಪಿ ಮತ್ತು ಒಳಗಿಂದ ಪೂರಾ ಇದು ಕುಕ್ ಆಗೈತಿ. ಸೊ ಹಿಂಗೆ ವಿಡಿಯೋನ ನೋಡ್ತಾ ಇರ್ರಿ, ಮುಂದೆ ಮತ್ತೊಂದು ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.